ಒಂದೇ ಕಡೆ ಮಣ್ಣಿನಲ್ಲಿ ತಯಾರಿಸಿದ ಪಾತ್ರೆಗಳು, ಮತ್ತೊಂದು ಕಡೆ ಸ್ತ್ರೀಯರ ಅಲಂಕಾರಿಕ ಆಭರಣಗಳು, ಸ್ವದೇಶಿ ಬಟ್ಟೆಗಳು, ಕಣ್ಮನ ಸೆಳೆಯುವ ಕಲಾಕೃತಿಗಳು, ಒಂದಲ್ಲ ಎರಡಲ್ಲ ಹಳ್ಳಿ ಸೊಗಡನ್ನೆಲ್ಲ ಎಳೆ ಎಳೆಯಾಗಿ ಬಿಡಿಸಿಟ್ಟಂತಹ ವಾತಾವರಣ, ಇವೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿಯ ಸರ್ದಾರ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಗ್ರಾಮ ಶಿಲ್ಪಿಗಳ ಮೇಳ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಭಾರತಿ ಕರ್ನಾಟಕ ವತಿಯಿಂದ ಮೂರು ದಿನಗಳ ಕಾಲ ಆಯೋಜನೆ ಮಾಡಲಾಗಿದ್ದ ಗ್ರಾಮಶಿಲ್ಪ ಮೇಳ ಎರಡ್ ಸಾವಿರದ ಇಪ್ಪತ್ತೆರಡನ್ನು ಹಳ್ಳಿ ಸಂಭ್ರಮವನ್ನು ನಗರಕ್ಕೆ ಕರೆತಂದಿದೆ. ಮೇಳದಲ್ಲಿ ದೇಶಿ ನಿರ್ಮಾಣದ ಸಾಮಗ್ರಿಗಳ ವೀಕ್ಷಣೆ ಮತ್ತು ಮಾರಾಟ ಮಾಡಲಾಗುತ್ತಿದ್ದು, ಮೇಳವನ್ನು ಬೆಳಗಾವಿಯ ಸಂಸದೆ ಮಂಗಳ ಅಂಗಡಿ ಉದ್ಘಾಟಿಸಿ ಚಾಲನೆ ನೀಡಿದರು. ರಾಜ್ಯಸಭಾ ಸಂಸದ ಈರಣ್ಣ ಕಡಾಡಿ, ಉತ್ತರ ಮತಕ್ಷೇತ್ರದ ಶಾಸಕ ಅನಿಲ್ ಬೆನಕೆ, ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಭಯ್ ಪಾಟೀಲ್ ಹಾಗೂ ಕರಕುಶಲ ನಿಗಮ ಅಧ್ಯಕ್ಷರಾದ ಅಷ್ಟಗಿ ಈ ಸಂದರ್ಭದಲ್ಲಿ ಸಾಥ್ ನೀಡಿದರು. ಮೇಳದಲ್ಲಿ ಗ್ರಾಮೀಣ ಪ್ರತಿಭೆಗೆ ಪ್ರೋತ್ಸಾಹ ಮತ್ತು ಕರಕುಶಲ ಸಾಮಗ್ರಿಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮಾಡಲು ಮಳಿಗೆಗಳನ್ನು ಇಡಲಾಗಿದೆ. ಈ ಮೇಳದಲ್ಲಿ ಗ್ರಾಮೀಣ ಭಾಗದಲ್ಲಿ ತಯಾರಾದ ಕಲ್ಲಿನ ವಿಗ್ರಹಗಳು, ಕೈಮಗ್ಗದಿಂದ ತಯಾರಾದ ಸಾಮಗ್ರಿಗಳು, ಲೋಹದಿಂದ ತಯಾರಾಗಿರುವ ವಿಗ್ರಹ ಮತ್ತು ಅಲಂಕಾರಿಕ ವಸ್ತುಗಳು, ಮಣ್ಣಿನಿಂದ ತಯಾರಾದ ಅಲಂಕಾರಿಕ ವಸ್ತುಗಳು, ಗೃಹ ಉಪಯೋಗಿಸುವ ವಸ್ತುಗಳು, ಹೈನುಗಾರಿಕೆಯ ಸಾಮಗ್ರಿಗಳು ಮತ್ತು ಗೋವಿಂದ ತಯಾರಾಗುವಂತಹ ವಸ್ತುಗಳನ್ನು ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಡಲಾಗಿದೆ. ಈ ವೇಳೆ ಕರಕುಶಲ ನಿಗಮದ ಅಧ್ಯಕ್ಷ ಅಷ್ಟಗಿ ಅವರು ಮಾತನಾಡಿ, ಗ್ರಾಮೀಣ ಕಲೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿರುವುದು ಈಗಿನ ಅತಿ ಹೆಚ್ಚಿನ ಮಹತ್ವದ ವಿಷಯವಾಗಿದೆ. ಅದರ ಅಂಗವಾಗಿ ಕರಕುಶಲ ನಿಗಮ ಅನೇಕ ಕೌಶಲ್ಯ ಅಭಿವೃದ್ಧಿಗಾಗಿ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಲಘು ಉದ್ಯೋಗ ಭಾರತಿ ಆಗ್ಬೋದು ಅಥವಾ ನಮ್ಮ ಕರಕುಶಲ ನಿಗಮದಿಂದ ಆಗ್ಬೋದು, ಮುಖ್ಯವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇವಕ್ಕೆರಡಕ್ಕೂ ಸಾಧ್ಯವಾದಷ್ಟು ಸಹಕಾರವನ್ನು ನೀಡ್ತಾ ಇದೆ. ಆದರೆ ಆ ಸಹಕಾರವನ್ನು ತೆಗೆದುಕೊಂಡು ನಾವು ಪ್ರತಿಯೊಂದು ಗ್ರಾಮದಲ್ಲಿರುವಂತಹ ಏನು ಈ ಕ ಕರಕುಶಲ ಕರ್ಮಿಗಳು ಅವರನ್ನು ಗುರುತಿಸಿ ಮತ್ತು ಅವರ ಕಲೆಯನ್ನು ಗುರುತಿಸಿ ಇಂತಹ ಒಂದು ಸಂದರ್ಭದಲ್ಲಿ ಅವರು ಪರಿಚಯಿಸಿದ್ದಾದರೆ ಅವರಿಗೆ ಬಹಳಷ್ಟು ಸಹಾಯವಾಗ್ತದೆ. ಯಾಕಂದ್ರೆ ನಾವು ನಮ್ಮ ಇಲ್ಲಿ ಬಂದಂಥವ್ರು ಏನಾದರೂ ಒಂದು ಸ್ವಲ್ಪ ಅದು ಇದು ಮಾಡಿ ವಸೂಲಿಂದ ಬಂದಿದ್ರ, ಬೇರೆ ಕಡೆಯಿಂದ ಬಂದಿದ್ರ ಅಂದ್ರೆ ಇಲ್ಲಿ ಇದ್ದಂತಹ ಮೂಲ ಒಂದು ಏನು ಕಲಾ ಅಂದ್ರೆ ಕರಕುಶಲ ಕರ್ಮಿಗಳಿದಾರ, ಅವ್ರಿಗೆ ಬಹಳಷ್ಟು ತೊಂದರೆ ಆಗ್ತದೆ. ನಂದು ಒಂದು ಉದ್ದೇಶ ಏನಂದ್ರೆ ಗ್ರಾಮ ಮಟ್ಟದಲ್ಲಿರುವಂತಹ ಕರಕುಶಲ ಕರ್ಮಿಗಳನ್ನ ಪ್ರೋತ್ಸಾಹಿಸಿ, ಅವರನ್ನು ಗುರುತಿಸಿ, ಅವರ ಕಲೆಯನ್ನು ಗುರುತಿಸಿ ಇಂಥ ಒಂದು ಸ್ಟಾಲ್ಗಳಲ್ಲಿ ಅವರಿಗೆ ಮಾರಾಟ ಮಾಡಿ ಕೊಟ್ಟಿದ್ದ ಆದ್ರೆ ಅವರ ಒಂದು ಆರ್ಥಿಕತೆ ಸಬಲ ಆಗ್ತದೆ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ತಾವು ಕರಕುಶಲ ನಿಗಮದ ಅಧ್ಯಕ್ಷರಿದ್ದರು. ಈಗಾಗಲೇ ಬೆಳಗಾವಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಕ ಸಾಕಷ್ಟು ಕಲಾವಿದರು ಸಂಕಟದಲ್ಲಿದ್ದಾರೆ. ಈಗಾಗಲೇ ಕರೋನಾ ಕಾಲದಿಂದ ಈಗ ಒಂದು ಮೊದಲನೇ ಬಾರಿಗೆ, ಕರೋನಾ ಕಾಲ ನಂತರ ಮೊದಲನೇ ಬಾರಿಗೆ ಇಂಥದ್ದೊಂದು ಒಂದು ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡು ರಾಜ್ಯದ ಮತ್ತು ಕೇಂದ್ರ ಸರ್ಕಾರದಿಂದ ಹಮ್ಮಿಕೊಂಡಿಲ್ಲ. ಇದ್ರ ಕಡೆ ತಾವು ಅಧ್ಯಕ್ಷರಾಗಿ ಯಾವ ರೀತಿ ನೋಡ್ತಾರೆ ಸರ್, ಮತ್ತು ಇವರಿಗೆ ಪ್ರೋತ್ಸಾಹವಾಗಿ ಯಾವ ಕ್ರಮಗಳನ್ನ ತಾವು ತೆಗೆದುಕೊಳ್ತಾ ಇದ್ದೀರಿ?
ನಾನು ಒಂದೇ ಹೇಳೋದು ಏನಂದ್ರೆ, ಈಗ ನಾವು ತಾವು ಹೇಳಿದ್ರಿ ಅವ್ರಿಗೆ ಪ್ರೋತ್ಸಾಹ ಪ್ರೋತ್ಸಾಹ ಕೊಡ್ಬೇಕನ್ನುವ ನಿಟ್ಟಿನಲ್ಲೇ ಇಂಥ ಒಂದು ಮೇಳವನ್ನು ನಾವು ಸಂಘಟನೆ ಮಾಡಿದ್ವಿ. ಯಾಕಂದ್ರೆ ಈ ಕೊರೋನಾ ಸಂದರ್ಭದಲ್ಲಿ ನಾವೇನಾದರೂ ಆ ಮೇಳಗಳನ್ನ ಸಂಘಟನೆ ಮಾಡ್ಲಿಕ್ಕೆ ಆಗಲಿಲ್ಲ, ಅದರದೇ ಆದಂಥ ಒಂದು ನಿರ್ಬಂಧನೆಗಳಿತ್ತು. ಆದರೆ ಈಗ ಏನಾಗ್ತಾ ಇದೆ ಅಂದ್ರೆ ಯಾವುದೇ ಕಾರಣಕ್ಕೆ ಅಂತಹ ನಿರ್ಬಂಧನೆಗಳು ಇಲ್ಲ. ಅದಕ್ಕಾಗಿ ಯಾರ್ಯಾರು ನಮ್ಮ ಕರಕುಶಲ ಕರ್ಮಿಗಳಿದಾರ, ಯಾರ್ಯಾರ ಕಲೆಗಳದಾವ ಅವುಗಳನ್ನ ಪ್ರೋತ್ಸಾಹಿಸಿ ಅವರಿಗೆ ಆಗದಂಥ ಸಂಕಷ್ಟಗಳಲ್ಲಿದ್ದಾರೆ ಅವರನ್ನು ಗುರುತಿಸಿ ಅವ್ರಿಗೆ ಏನು ಸಹಾಯ ಮಾಡಬಹುದು, ಅವರಿಗೆ ಯಾವ ರೀತಿ ನಾವು ಮುಂದೆ ತಂದು ಅವರನ್ನ ನಾವು ಸಮಾಜಕ್ಕೆ ಮುಖ್ಯವಾಹಿನಿಗೆ ತರಬಹುದು ಅಂತೇಳಿ ನಾವು ಸಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಸರ್, ಸಾಕಷ್ಟು ಯೋಜನೆಗಳು ಜನರಿಗೆ ಏನ್ ಅರ್ಹ ಜನರು ಇದಾರ ಅವ್ರಿಗೆ ಹೋಗಿ ಮುಟ್ತಾ ಇಲ್ಲ, ಫಲಾನುಭವಿಗಳಿಗೆ ಹೋಗಿ ಮುಟ್ತಾ ಇಲ್ಲ. ಅದನ್ನ ತಾವು ಅಧ್ಯಕ್ಷರಾಗಿದ್ದ ನಂತರ ಯಾವ ರೀತಿ ತಾವು ಅದ ಅವ್ರಿಗೆ ಒಂದು ನ್ಯಾಯ ಒದಗಿಸ್ಬೋದು?
ಎಸ್ ಎಸ್ ನೀವು ಹೇಳಿದ್ದ ನಿಜವಾಗ್ಲೂ ನೂರಕ್ಕೂ ನೂರರಷ್ಟು ಸತ್ಯ ಇದೆ. ಯಾಕಂದ್ರೆ ಈಗ ಏನಾಗ್ತೈತಿ, ನಿಜವಾಗಿ ಯಾರು ಕರಕುಶಲ ಕರ್ಮಿಗಳದಾರೋ ಅವ್ರಿಗೆ ಸಿಗಬೇಕಾದಂಥ ಬೆನಿಫಿಟ್ಸ್ ಅವ್ರಿಗೆ ಸಿಗೋದಿಲ್ಲ, ಬೇರೆಯವ್ರಿಗೆ ಸಿಗ್ತಾ ಇರ್ತದೆ. ಅದಕ್ಕಾಗಿ ನಾವೇನು ಮಾಡಿದ್ವಿ ಅಂದ್ರೆ ನಮ್ಮ ಒಂದು ನಿಗಮದಲ್ಲಿ ಈಗಾಗಲೇ ಹೇಳ್ಬಿಟ್ಟಿದ್ದೀವಿ, ಯಾರ್ಯಾರು ಕರಕುಶಲ ಕರ್ಮಿಗಳು ನಿಜವಾಗ್ಲೂ ಅದಾರಲ್ಲ ಅವರನ್ನು ಗುರುತಿಸಿ ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ನಾವೇ ಹೋಗಿ ಕೊಟ್ಟು ಬರೋಣ ಅಂತ ಹೇಳಿದ್ದೀನಿ.
ಚರ್ಮದಿಂದ ತಯಾರಾದ ಬ್ಯಾಗುಗಳು, ಪಾದರಕ್ಷೆಗಳು, ಇತರೆ ಅಲಂಕಾರಿಕ ಮತ್ತು ಗೃಹೋಪಯೋಗಿ ವಸ್ತುಗಳು ಇಲ್ಲಿ ಜನರನ್ನು ಆಕರ್ಷಿಸುತ್ತಿವೆ.
ಏನ್ ಖಾದಿ ಬಂದಾರ, ಏನೇನ್ ತಗೊಂಬಂದ್ರೆ?
ಈಗ ನಮ್ಮ ಶರ್ಟ್ ಇದೆ ರೀ, ಜುಬ್ಬ ಇದೆ ರೀ. ನಾವು ಆ್ಯಕ್ಚುಲಿ ಫ್ಯಾಬ್ರಿಕ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ರೀ.
ಹ್ಮ್
ಎಲ್ಲ ಕಾಟನ್ ಶರ್ಟ್ ಗಿಟ ಸಪ್ಲೈ ಮಾಡ್ತೀವಿ ರೀ ಅವ್ರಿಗೆ ಮಾಡೋರಿಗೆ.
ಹ್ಮ್
ಇಲ್ಲಿ ನಾವು ತಂದಿದ್ದು ರೀ ಶರ್ಟು, ಜುಬ್ಬ, ಜಾಕೆಟು, ಮೋದಿ ಕೋಟ್, ಆ ಥರ ಮೋದಿ ಕೋಟು ಆಮೇಲೆ.
ಹ್ಮ್ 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 ಹ್ಮ್
ಅಲ್ಲದೆ ಚಿಕ್ಕ ಮಕ್ಕಳಿಗೆ ಪಾರಂಪರಿಕವಾದಂತಹ ಆಟಿಕೆ ಸಾಮಾನುಗಳು ಮತ್ತು ಕಟ್ಟಿಗೆಯಿಂದ ತಯಾರಾಗಿರುವಂತಹ ಅಲಂಕಾರಿಕ ವಸ್ತುಗಳು ಇಲ್ಲಿ ವಿಶೇಷ ಗಮನ ಸೆಳೆದಿವೆ. ಕಟ್ಟಿಗೆಯಿಂದ ತಯಾರಾಗಿರುವಂತಹ ಮನಮೋಹಕ ವಿಗ್ರಹಗಳು ಜನರ ಆಕರ್ಷಿತ ಕೇಂದ್ರವಾಗಿ ನಿಂತಿವೆ.
ಕಲಾವಿದರಿಗೆ ಒಂದು ಮಾರ್ಕೆಟ್ ವ್ಯವಸ್ಥೆ ಮಾಡ್ದಂಗೆ ಆಗಿದೆ.
ಹಾಂ ಹಾಂ
ಒಳ್ಳೆ ಪ್ರೋಗ್ರಾಮ್ ಆಗ್ತದೆ ಸರ್.
ಒಳ್ಳೆ ಈಗ ಮಾರ್ಕೆಟ್ ಅದ ಸರ್, ಇವು ಈ ಈ ಪ್ರಾಡಕ್ಟ್ಗಳಿಗೆ ಮಾರ್ಕೆಟ್ ಹೆಂಗೆ ಮಾರ್ ಹಾಂ
ಹಾಂ, ಇದೆ ಸರ್, ಬೇಡಿಕೆಗಳಿದೆ. ಅದು ಈ ಥರ ವ್ಯವಸ್ಥೆ ಮಾಡೋದ್ರಿಂದ ಮತ್ತು ಇದು ಎರಡು ಮೂರು ದಿವ್ಸದ ಕಾರ್ಯಕ್ರಮಕ್ಕಿಂತ ಇನ್ನೂ ಟೈಮ್ ಜಾಸ್ತಿ ಕೊಟ್ಟರೆ ಒಂದು ಎಂಟು ದಿವಸದ ಕಾರ್ಯಕ್ರಮ ಮಾಡಿದ್ರೆ ಇನ್ನೂ ಅನುಕೂಲ ಆಗ್ಬೋದು.
ಹಾಂ ಹಾಂ ಹೌದು
ಇದು ಮೂರೇ ದಿವಸ ಆಗೋದ್ರಿಂದ ಜನರಿಗೆ ತಿಳಿಯೋದ್ರೊಳಗಡೆ ಮುಗಿದ್ಬಿಟ್ಟಿರುತ್ತೆ.
ಹೌದು.
ಅದಕ್ಕೆ ಇದೊಂದು ಖಾಯಂ ಮಾರ್ಕೆಟ್ ವ್ಯವಸ್ಥೆ ಮಾಡ ಮಾಡಿದ್ರೆ ಚೆನ್ನಾಗಿರ್ತದೆ.
ಬೆಲೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದು ಕೈಗೆ ಸಾಮಾನ್ಯ ಜನರಿಗೆ ಕೈಗೆ ಇದು ದೊರಕಲ್ಲ ಅಂತ ಅನ್ನುವಂಥದ್ದು.
ಬೆಲೆ ಅಲ್ಲ, ಬೇರೆ ಬೇರೆ ವೆರೈಟಿ ಶಿಲ್ಪಗಳಿದಾವೆ ಸರ್.
ಹಾಂ
ಆದ್ರೆ ಅದ್ರ ಬೆಲೆ ಬೆಲೆ ಅದರ ಕ್ವಾಲಿಟಿ ಪ್ರಕಾರ ಅದ್ರ ಬೆಲೆ ಬೆಲೆ ಚೇಂಜ್ ಆಗ್ತಾವೆ.
ಲಘು ಉದ್ಯೋಗ ಭಾರತಿ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿಗಳಾದ ನಾರಾಯಣ್ ಪ್ರಸನ್ನ ಮಾತನಾಡಿ, ಉದ್ಯೋಗ ಮತ್ತು ಕರಕುಶಲ ಪ್ರೋತ್ಸಾಹಕ್ಕೆ ಸರ್ಕಾರದ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಅವರಿಂದ ಆರ್ಥಿಕ ಪ್ರೋತ್ಸಾಹ ಹೆಚ್ಚಿನ ಅವಶ್ಯಕತೆ ಇದ್ದು, ಅದರಿಂದ ಈ ಕರಕುಶಲ ಗ್ರಾಮೀಣ ಶಿಲ್ಪದಂತಹ ಕಾರ್ಯಕ್ರಮಗಳು ಅನುಕೂಲವಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮ್ಮ ಉದ್ದೇಶವೇ ಅದು. ಪಾರಂಪರಿಕ ಕರಕುಶಲ ವಸ್ತುಗಳು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾಗಿ ಆಗ್ತಾ ಇದೆ. ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಮುಂದಿನ ತಲೆಮಾರಿನವರು, ಈಗಿನ ಯಂಗ್ಸ್ಟರ್ಸ್ ಯಾರಿದ್ದಾರೆ ಅವರು ವಿದ್ಯಾಭ್ಯಾಸ ಆದ ನಂತರ ಬೇರೆ ಕಸುಬಿಗೆ ಹೋಗ್ತಾ ಇದ್ದಾರೆ. ಅವರು ಕೂಡ ಅದೇ ಕಸುಬಿಗೆ ಬರಬೇಕಿದ್ರೆ ಅವರಿಗೆ ಅದರಲ್ಲಿ ಆರ್ಥಿಕ ಆ, ಅನುಕೂಲ ಸಿಗಬೇಕು, ಅದ್ರಲ್ಲಿ ಬೆನಿಫಿಟ್ ಸಿಗಬೇಕು ಅಂತ ಹೇಳುವುದನ್ನು ಕಾಣಬೇಕು. ಅದು ಯಾವಾಗ ಆಗುತ್ತೆ? ನಾವು ಅವರಿಗೆ ಒಂದು ಮಾರ್ಕೆಟ್ನ ವ್ಯವಸ್ಥೆ ಮಾಡಿದ್ರೆ ಅದರಲ್ಲಿ ಸಂಪಾದನೆ ಮಾಡ್ಬೋದು ಅಂತ ಹೇಳುವಂತಹ ಒಂದು ಆ, ವಿಚಾರ ಅವರ ತಲೆಗೆ ಹೋಗಬೇಕು. ಆ ಕೆಲಸವನ್ನ ಈ ಒಂದು ಮೂರು ದಿವಸದ ಕಾರ್ಯಕ್ರಮ, ಈ ವಸ್ತು ಪ್ರದರ್ಶನ ಮತ್ತು ಆ, ಮಾರಾಟದ ಮಳಿಗೆ ಒಂದು ಈ ಗ್ರಾಮ ಶಿಲ್ಪಿ ಮೇಳದಿಂದ ಅನುಕೂಲ ಮಾಡುವ ಥರ ಮಾಡ್ತಾ ಇದೆ.
ಸರಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಅಥವಾ ಬೆಳಗಾವಿ ದೊಡ್ಡ ಅತಿ ದೊಡ್ಡ ಜಿಲ್ಲೆಯಾಗಿರೋದ್ರಿಂದ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಕುಶಲಕರ್ಮಿಗಳಿದ್ದಾರೆ. ಅವರನ್ನು ಗುರುತಿಸಬೇಕಾಗಿದೆ. ಅವರಿಗೆ ನಿಜವಾದಂಥ ಕರ್ ಕುರಕಶ ಏನು ಕುಶಲಕರ್ಮಿಗಳದಾರ ಅವರಿಗೆ ಈ ಯೋಜನೆಗಳು ಹೋಗಿ ಮುಟ್ಟಬೇಕಾದ್ರೆ ಇದ್ರ ಕಡೆ ತಾವು ಯಾವುದಾದ್ರೂ ಯೋಜನೆಗಳನ್ನು ಹಾಕಿದ್ದೀರಾ ಅಥವಾ ಪ್ರಚಾರ ಮೂಲಕಗಳ ಅವ್ರಿಗೇನಾದ್ರೂ ತಲುಪಿದೆಯಾ?
ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈಗ ಆರ್ಟಿಸನ್ಸ್ ಕಾರ್ಡ್ ಅಂತ ಕೊಡ್ತಾ ಇದೆ. ಅದು ಪಾರಂಪರಿಕ ಕರಕುಶಲ ಕರ್ಮಿಗಳಿಗೆ ಸರ್ಕಾರ ಅವರನ್ನು ಐಡೆಂಟಿಫೈ ಮಾಡಿ ಕೊಡ್ತಾ ಇದೆ. ಅದರಿಂದಾಗಿ ಅವರಿಗೆ ಹಲವಾರು ಅನುಕೂಲತೆಗಳಿದೆ. ಸರ್ಕಾರ ನಡೆಸುತ್ತ ಇರುವಂತಹ ವಿಶೇಷ ಆ, ಪ್ರದರ್ಶನಗಳು ದೇಶಾದ್ಯಂತ ಮಾಡ್ತಾರೆ. ಡೆಲ್ಲಿಯಲ್ಲಿ ಹತ್ತು ಹದಿನೈದು ದಿವಸದ ಕಾರ್ಯಕ್ರಮ ಮಾಡ್ತಾ ಇದೆ. ಹಾಗೆ ಅವರು ಮಾರ್ಕೆಟ್ಗೆ ತಮ್ಮ ತಮ್ಮ ಉತ್ಪನ್ನಗಳನ್ನು ಆ ಕಾರ್ಡ್ ಮೂಲಕ ಕಳಿಸೋಗಿದ್ದಾರೆ. ಪಹಚಾನ್ ಕಾರ್ಡ್ ಅಂತ ಹಿಂದಿಯಲ್ಲಿ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಆರ್ಟಿಸನ್ಸ್ ಕಾರ್ಡ್ ಅಂತ ಹೇಳ್ತಾ ಇದ್ದೀವಿ. ಅದು ಇದ್ದರೆ ಅವ್ರಿಗೆ ಐಡೆಂಟಿಟಿ ಇರುತ್ತೆ, ಜಿಯೋಗ್ರಫಿಕಲ್ ಐಡೆಂಟಿಟಿ ಇರುತ್ತೆ, ಅಥವಾ ಸರ್ಕಾರ ಅವರನ್ನು ಗುರುತಿಸಿರುತ್ತೆ.
ಭಾರತೀಯ ಜನತಾ ಪಕ್ಷದ ನಾಯಕ ಕಿರಣ್ ಜಾಧವ್ ಮಾತನಾಡಿ, ಆತ್ಮನಿರ್ಭಂದ ಸಂಕಲ್ಪ ಇಂತಹ ಕಾರ್ಯಕ್ರಮಗಳ ಆಯೋಜನೆಯಿಂದಾಗಿ ಮತ್ತಷ್ಟು ಶಕ್ತಿ ತುಂಬಿದಂತಾಗಿದೆ. ಆದ್ದರಿಂದ ಬೆಳಗಾವಿ ನಗರದ ಮತ್ತು ಹೊರವಲಯದಿಂದ ಬಂದ ಕರಕುಶಲ ಕರ್ಮಿಗಳಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸುತ್ತೇನೆ ಮತ್ತು ಪ್ರೋತ್ಸಾಹಿಸುತ್ತೇನೆ ಎಂದರು.
बेळगाव येथील सरदार ग्राउंडवरती लघुउद्योग भारती यांच्यामार्फत भव्य असा ग्रामशिल्पी मेळाव्याचे आयोजन केलेलं आहे. ह्या मेळाव्यामध्ये हे जे प्रदर्शन आहे याच्यामध्ये घरात स्वयंपाक खोलीपासून लागणारे, स्वयंपाक खोलीपासून सुरू होऊन घर सजावटीसाठी लागणारे सर्व साहित्यांचे इथे वितरण केलं जाणार आहे. जेणेकरून आत्मनिर्भर भारत जे मोदीजींनी संकल्प राबवला आहे त्या संकल्पाच्या आधारे इथं सर्व आम्ही त्या कारागिरांना इथे एक मौका दिला आहे की ते येऊन आपलं जे आपली कारागिरी आहे ते इथं सर्व आपलं प्रदर्शन भरवावं आणि त्या वस्तूचं इथे विक्री देखील होत आहे. मी समस्त बेळगावकरांना व आजूबाजूतील सर्व खेडोपाड्यातील सर्व माझ्या नागरिकांना विनंती करू इच्छितो की त्यांनी ह्या ठिकाणी येऊन एकदा तरी ह्या मेळाव्याला, या भव्य अशा अ, सरदार ग्राउंडमधील जे शामियाना उभा केला आहे, जवळजवळ दीडशेहून अधिक स्टॉल्स आहेत, त्यांना भेट द्यावा. आणखीन या ठिकाणी आपल्याला उपयोगी जी वस्तू लागणार आहेत ते खरेदी करावं, जेणेकरून आपल्या भारतातील खेडोपाड्यात जे आपले कारागीर आहेत त्यांना एक आर्थिक सहाय्य पण होईल आणि त्यांना एक नवीन उद्योग मिळेल. आपल्या ह्यासाठी मी आणखी एकदा सर्वांना विनंती करतो की त्यांनी.
ರತ್ನಾಕರ ಗೌಂಡಿ, ಬೆಳಗಾವಿ.